ಮಾಧ್ಯಮದ ಸ್ನೇಹಿತರಿಗೆ ನಾನು ಮೊದಲನೇದಾಗಿ ನಮಸ್ಕಾರ ಅಂತ ತಿಳಿಸ್ತೇನೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರ ಮೂಲ ಉದ್ದೇಶ ಈ ರಾಜ್ಯದಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪಾಜಿಯವರು ಮತ್ತು ಅವ್ರ ಜೊತೆಲಿದ್ದಂಥ ಅನೇಕ ಹಿರಿಯ ಮುಖಂಡರುಗಳು ಪಕ್ಷ ಸಂಘಟನೆಗೋಸ್ಕರ ಅನೇಕ ದಶಕಗಳ ಕಾಲ ಅವರ ಜೀವನವನ್ನೇ ಸವಿಸಿದ್ದಾರೆ. ಅದರ ಪ್ರತಿಫಲವೇ ಇವತ್ತು ನಾವೆಲ್ಲರೂ ಕೂಡ ಶಾಸಕರಾಗಲಿಕ್ಕೆ ಕಾರಣ. ಇನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ತೊಲಗಬೇಕು, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಕಾರಣ ಏನಂತ ಹೇಳಿದ್ರೆ, ನಾನೊಬ್ಬ ಮೀಸಲು ಕ್ಷೇತ್ರದಲ್ಲಿ ಗೆದ್ದು ಬಂದಿದ್ದೇನೆ, ಈಗ ನಾನು ಸೋತಿದ್ದೇನೆ. ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ನಾವು ಆಯ್ಕೆ ಆಗಬೇಕು ಅಂತ ಹೇಳಿದ್ರೆ ರಾಜ್ಯದಲ್ಲಿ ಮತ್ತೆ ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ಯಡಿಯೂರಪ್ಪರವರ ನೇತೃತ್ವದಲ್ಲಿ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಸರ್ಕಾರ ಬರಬೇಕು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಇಲ್ಲಿ ಇರ್ತಕ್ಕಂಥವ್ರು ಮತ್ತು ಇನ್ನೂ ಸಭೆಗೆ ಎಲ್ಲರೂ ಬರ್ತಕ್ಕಂಥ ಮಾಜಿ ಶಾಸಕರು ಮತ್ತೆ ಆ ಕ್ಷೇತ್ರಗಳಲ್ಲಿ ಅವರೆಲ್ಲರೂ ಗೆಲ್ಲಬೇಕು. ಗೆಲ್ಲುವಂಥ ಸಾಮರ್ಥ್ಯಗಳು ಎಲ್ಲರೂ ಮಾಜಿ ಸಚಿವರು, ಮಾಜಿ ಶಾಸಕರು ಮತ್ತೆ ಹಾಲಿ ಆಗಬೇಕು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕೇಂದ್ರ ಸರ್ಕಾರ ಮತ್ತು ಹಿಂದೆ ನಮ್ಮ ಯಡಿಯೂರಪ್ಪಾಜಿಯವರು ಕೊಟ್ಟಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಮತ್ತೆ ಜನರ ಗಮನಕ್ಕೆ ತಂದು ರಾಜ್ಯದಲ್ಲಿ ನಡೀತಕ್ಕಂಥ ಈ ಅರಾಜಕತೆ ಇದೆಯಲ್ಲ, ಇದು ನಿಲ್ಲಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಹೆಸರಿನಲ್ಲಿ ಇವತ್ತು ಸರ್ಕಾರ ಬಂದಂಥ ಸ ಕೊಟ್ಟಂಥ ಬಂದಂಥ ಸಂದರ್ಭದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಹಿಂದುಳಿದವರ ಸಮಾಧಿ ಮೇಲೆ ಇವತ್ತು ಸರ್ಕಾರ ನಡೀತಾ ಇದೆ. ಇಪ್ಪತ್ತೈದು ಸಾವಿರ ಕೋಟಿ ಹಣ ನಾವೇನಾದ್ರೂ ಈ ರಾಜ್ಯದ ಜನ ಕೇಳಿದ್ವಾ? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ನೀವು ನಮಗೆ ಐದು ಗ್ಯಾರಂಟಿಗಳು ಕೊಡಿ, ನಮಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ನೀವು ದುರುಪಯೋಗ ಮಾಡಿಕೊಡಿ ಅಂತ ನಮ್ಮ ಜನಾಂಗದವ್ರು ಏನನ್ನ ಹೇಳಿದ್ರ? ಯಾವ ಕಾರಣಕ್ಕೂ ನಮ್ಮ ಜನ ಇವತ್ತು ಈ ರಾಜ್ಯದಲ್ಲಿ ನಿಮ್ಮನ್ನ ನಿಮ್ಮ ಮನೆ ಭಾಗದಲ್ಲಿ ಅಂಗಲಾಚ್ಕೊಂಡು ಬಂದಿಲ್ಲ. ನಮ್ಗೆ ಐದು ಗ್ಯಾರಂಟಿ ಕೊಡು ಅಂತ ಕೇಳಿಲ್ಲ, ಬಸ್ ಫ್ರೀ ಕೊಡಿ ಅಂತ ಕೇಳಿಲ್ಲ, ಯಾವ ಉಚಿತ ಗ್ಯಾರಂಟಿಗಳನ್ನು ಕೇಳಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ಈ ರಾಜ್ಯದ ಎಲ್ಲ ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ನೀವು ಮಾಡಿ ಅಂತೇಳಿ ಸರ್ಕಾರ ಬಂದ ಮೇಲೆ ಆಶಿಸಿದ ಹೊರತು ಈ ರೀತಿ ನಮ್ಮ ಜನರ ಹಣವನ್ನು ದುರುಪಯೋಗ ಮಾಡಿಕೊಂಡು ಐದು ಗ್ಯಾರಂಟಿ ಕೊಡು ಅಂತೇಳಿ ಎಲ್ಲೂ ಹೇಳಿಲ್ಲ. ಇಪ್ಪತ್ತೈದು ಸಾವಿರ ಕೋಟಿ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗಾಗಲಿ ಹಿಂದುಳಿದವ್ರಿಗಾಗಲಿ ಸಮಾಜ ಕಲ್ಯಾಣ ಇಲಾಖೆ ಹಿಂದುಳಿದ ವರ್ಗದ ಇಲಾಖೆಯಲ್ಲಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ, ವಿದ್ಯಾಭ್ಯಾಸಕ್ಕೆ ಓದಲಿಕ್ಕೆ ಅವ್ರಿಗೆ ಸರಿಯಾದ ಮೂಲಭೂತ ಸೌಕರ್ಯ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ಇವೆಲ್ಲವನ್ನು ಕೇಳಲಿಕ್ಕೆ ಇವತ್ತು ನಮ್ಮ ಮಾಜಿ ಸಚಿವರು ಮಾಜಿ ಶಾಸಕರು ಸಂಘಟನಾತ್ಮಕವಾಗಿ ನಾವೆಲ್ಲರೂ ಕೂಡ ಹೋರಾಟ ಮಾಡಕ್ಕೆ ಬಂದಿದ್ದೇವೆ. ಇದನ್ನೇ ಬೇರೆ ರೀತಿ ಯಾರು ಉಲ್ಲೇಖ ಮಾಡೋಕ್ಕೆ ತಪ್ಪು ತಿಳ್ಕೊಳ್ಳೋಕೆ ಏನು ಹೋಗೋದು ಬೇಡ. ನಾವೆಲ್ಲರೂ ಕೂಡ ಗಟ್ಟಿಯಾಗಿದ್ದೇವೆ, ಪಕ್ಷ ಕಟ್ತೇವೆ. ನಮ್ಮ ಕೇಂದ್ರದ ನಾಯಕರು ರಾಜ್ಯದ ನಾಯಕರು ಏನು ನಮಗೆ ಮಾರ್ಗಸೂಚಿಗಳನ್ನು ಕೊಡ್ತಾರೋ ಅದು ಇಡೀ ರಾಜ್ಯದ ಉದ್ದಗಲಕ್ಕೂ ತೆಗೆದುಕೊಂಡು ಹೋಗ್ತೇವೆ. ಸಂವಿಧಾನ ದಿನಾಚರಣೆ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ಹಿರಿಯರು ಕೂಡ ಮೊನ್ನೆ ನವೆಂಬರ್ ಇಪ್ಪತ್ತಾರನೇ ತಾರೀಕು ನಮ್ಮ ರಾಜ್ಯ ಕಚೇರಿ ಸೂಚನೆ ಕೊಟ್ಟರು. ರಾಜ್ಯದ ಎಲ್ಲ ಕಡೆ ಸಂವಿಧಾನ ದಿನಾಚರಣೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಬರ್ತಕ್ಕಂಥ ಜನವರಿ ಐದನೇ ತಾರೀಕು ಪಕ್ಷದ ಎಲ್ಲ ಮಾಜಿ ಸಚಿವರು ಮಾಜಿ ಶಾಸಕರು ಎಲ್ಲರೂ ಸೇರಿ ಸುಮಾರು ದೊಡ್ಡ ಪ್ರಮಾಣದಲ್ಲಿ ಬೆಂಗಳೂರಲ್ಲಿ ಸಂವಿಧಾನ ದಿನಾಚರಣೆ ಆಚರಣೆ ಮಾಡಬೇಕಂತೇಳಿ ಕೂಡ ನಮ್ಮ ಉದ್ದೇಶ ಇದೆ. ಮೂಲ ಉದ್ದೇಶಗಳನ್ನ ಮತ್ತೆ ಯಾವ ವಿಷಯವನ್ನ ಜನರಿಗೆ ತೆಗೆದುಕೊಂಡು ಹೋಗ್ಬೇಕು, ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಈ ಸಭೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ. ವಿಜಯೇಂದ್ರ ಅವರು ಈ ರಾಜ್ಯದ ಅಧ್ಯಕ್ಷರಿದ್ದಾರೆ. ಅವರ ನೇತೃತ್ವದಲ್ಲಿ ಮುಂದೆ ಮುಂದೆ ಬರ್ತಕ್ಕಂಥ ಚುನಾವಣೆ ಹೇಗೆ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳಲ್ಲಿ ಪಕ್ಷದ ಕಾರ್ಯಕರ್ತರು ನಮಗೆಲ್ಲನೂ ಕಷ್ಟಪಟ್ಟು ಅಧಿಕಾರಕ್ಕೆ ತರ್ತಾರೋ ಅದೇ ರೀತಿ ಕಾರ್ಯಕರ್ತರ ಚುನಾವಣೆಗಳು ಮುಂದೆ ಬರ್ತಾ ಇದೆ. ಅವರ ಪರವಾಗಿ ನಾವು ನಿಲ್ಲಬೇಕು. ಅವರಿಗೋಸ್ಕರ ನಾವು ಸಂಘಟನೆ ಮಾಡಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಕಾರ್ಯಕರ್ತರನ್ನು ಅಧಿಕಾರಕ್ಕೆ ತರಬೇಕು. ಆ ಹಿನ್ನೆಲೆಯಲ್ಲಿ ಈ ಸಂಘಟನೆಗಳು. ಧನ್ಯವಾದ.